Finally ಈ ಥರ ನಾವು ಕೆಂಪಾರತಿ ಮಾಡ್ತಾ ಇದ್ದೀವಿ ಎಲ್ಲ ಮುತ್ತೈದೆಯರು ಬಂದೋದ ತಕ್ಷಣ. Hi friends, welcome back to my YouTube channel. ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡ್ತಾ ಇರ್ಬೋದು, ಪಂಚಾಮೃತ ಕೂಡ ಮಾಡಿದ್ದೀನಿ. ಪಂಚಾಮೃತ ಅಂತಂದರೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಹಾಲು, ಮೊಸರು, ತುಪ್ಪ ಇಷ್ಟು ಹಾಕ್ಬಿಟ್ಟು ಇವಾಗ ಮಧ್ಯಾಹ್ನದಿಂದ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಏನು ಪೂಜೆ 12:20ಕ್ಕಿತ್ತು, 12:25ರಿಂದ 55ರವರೆಗೂ ಇತ್ತಲ್ಲ, ಆ ಟೈಮಲ್ಲಿ ಸ್ಟಾರ್ಟಿಂಗು ನಾನು ಈ ಥರ ಪೂಜೆ ಮಾಡಿಕೊಂಡು ಫಸ್ಟು ಹಾಲಾಭಿಷೇಕ, ಆಮೇಲೆ ಪುಷ್ಪಾಭಿಷೇಕ, ಅದಾದಮೇಲೆ ಕುಂಕುಮಾರ್ಚನೆ, ಈ ಥರ ಎಲ್ಲನೂ ಮಾಡ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗು ಹಾಲಭಿಷೇಕ ಮಾಡಿಬಿಟ್ಟು ಇದು ಇವಾಗ ಬಂದುಬಿಟ್ಟು ಇದು ಪುಷ್ಪಾರ್ಚನೆ ಮಾಡ್ತಾಯಿದ್ದೀನಿ. ಇವಾಗ ಈ ಥರ ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇರ್ತೀನಿ. ಈ ಥರ ಪುಷ್ಪಾರ್ಚನೆ ಮತ್ತು ಕುಂಕುಮಾರ್ಚನೆ ಮಾಡುವಾಗ ಅಷ್ಟೋತ್ತರಗಳನ್ನೆಲ್ಲ ಪಠಿಸ್ತಾ ಇದು ಮಾಡ್ಕೊತೀನಿ. ಈ ಥರ ನಾನು ಪ್ರತಿ ವರ್ಷವೂ ಮಾಡ್ಕೊತ ಬಂದಿರೋದು. ವೇದು ಪಾಪು ಹುಟ್ಟೋದ್ಕಿಂತ ಮುಂಚೆ, ವಿನು ಹುಟ್ಟೋದ್ಕಿಂತ ಮುಂಚೆಲಿದ್ದನೂ ಮಾಡ್ಕೊಂಬಂದಿದ್ದೀನಿ. ಪ್ರತಿ ವರ್ಷವೂ ನಾವೇನೇ ಅಂದ್ಕೊಂಡ್ರು ಅಮ್ಮ ಅದನ್ನು ಆಗೋ ಥರ ಮಾಡ್ತಾಳೆ. ಅದು ಒಂಥರ ನಂಬಿಕೆ. ಆದರೆ ನಾವು ಭಕ್ತಿಯಿಂದ ಮಾಡ್ಕೊಂಡು ಬೇಡ್ಕೊಂಡ್ರೆ ಯಾವ ದೇವರು ಆದ್ರೂ ತಡವಾಗಿ ಬಂದ್ರೂ ಅಡವಾಗೆ ಕೊಡ್ತಾರೆ ಅಂತಾರಲ್ಲ, ಅದು ಕೊಟ್ಟೇ ಕೊಡ್ತಾಳೆ. ವರಮಹಾಲಕ್ಷ್ಮಿ ತಾಯಿ ಮಾತ್ರ ನಾನು ಗಟ್ಟಿಯಾಗಿ ನಂಬಿದ್ದೀನಿ. ನಾನು ಈ ವರ್ಷ ಏನು ಕೇಳ್ಕೊಂಡ್ರು ಮುಂದಿನ ವರ್ಷಕ್ಕೆ ನನಗೆ ಆಗ್ತಾ ಬಂದಿದೆ. ಅಂದರೆ ನಾನು ದೊಡ್ಡ ಕೋರಿಕೆಗಳೇನು ಕೇಳಿಲ್ಲ, ಸಣ್ಣ ಪುಟ್ಟ ಹಿಂಗೆ ನಮ್ಮ ಮನೆಯವ್ರು ಬೇರೆ ಕೆಲಸಕ್ಕೆ ಹೋಗ್ತಿದ್ರಲ್ಲ ಬೇರೆಯವರು ಅಂಗಡಿಗೆ, ಆವಾಗಿನಿಂದನೂ ಅದಕ್ಕಿಂತ ಮುಂಚೆಯಿಂದನೂ ನಮ್ಮ ಮನೆಯವ್ರಿಗೆ ಒಂದು ಒಳ್ಳೆ ಕೆಲಸ ಸಿಕ್ಕರೆ ಸಾಕಪ್ಪ ಅಂತ ಕೇಳಿಕೊಂಡೆ. ಆವಾಗ ಸ್ವಲ್ಪ ಒಳ್ಳೆ ಅಂಗಡಿಗೆ ಹೋದರು. ಅದಾದಮೇಲೆ ನಮ್ಮದು ಒಂದು ಸ್ವಂತ ಅಂಗಡಿ ಇರಲಿ ಅಂತ ಕೇಳಿಕೊಂಡೆ, ಅದೂ ಆಯಿತು. ಹೀಗೆ ಒಂದು ಹಂತ ಹಂತವಾಗಿಯೇ ಕೇಳ್ಕೊತ ಬಂದೆ. ಅದಾದಮೇಲೆ ಇಬ್ಬರು ಕೂಡ ಹೆಣ್ಮಕ್ಳಾದರು. ನನಗೂ ಒಂದು ಗಂಡು ಪಾಪು ಬೇಕು ಅಂತ ಕೇಳ್ಕೊತ ಬಂದೆ. ಒಟ್ಟು ನಾನು ಕೇಳಿರೋ ಅಂಥದ್ದು ಯಾವುದೂ ಇಲ್ಲ ಅಂದೇನೆ ಕೊಟ್ಟಿದ್ದಾಳೆ ತಾಯಿ ನಮ್ಮಮ್ಮ. ನಾನು ಯಾವುದೂ ದೊಡ್ಡ ಕೋರಿಕೆಗಳನ್ನೇನು ಕೇಳ್ಕೊಂಡಿಲ್ಲ. ನನ್ನ ಮಗನೇ ನನಗೆ ದೊಡ್ಡ ಕೋರಿಕೆ, ಅವನು ಕೊಟ್ಟಿದ್ದಾಳೆ. ಈ ಥರ ಪ್ರತಿ ವರ್ಷವೂ ಒಂದೊಂದು ಕೇಳ್ತಾ ಬರ್ತಾಯಿದ್ದೀನಿ, ಅಮ್ಮ ಕೊಡ್ತಾ ಇದ್ದಾಳೆ. ಯಾರೇ ಆದರೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿದವರು ಕೋರಿಕೆಗಳನ್ನ ಮುಂದಿಟ್ಟೇ, ತಾಯಿ ಮುಂದಿಟ್ಟೇ ಮಾಡೋ ಅಂಥದ್ದು. ಹಾಗೇನೆ ನಾನು ಕೂಡ ಒಂದು ಸಣ್ಣ ಕೋರಿಕೆನ ತಾಯಿ ಮುಂದೆ ಇಟ್ಬಿಟ್ಟು ಬೇಡ್ಕೊತೀನಿ. ಆ ತಾಯಿ ಕರುಣಿಸಿದ್ದಾಳೆ. ನಾನು ಒಂದು ಬ್ಲೌಸ್ ಪೀಸಿಂದ ಸ್ಟಾರ್ಟ್ ಮಾಡಿರೋ ಅಂಥ ಪೂಜೆ ಅಷ್ಟೇ. ಒಂದು ಬ್ಲೌಸ್ ಪೀಸ್ ಬಿಟ್ಟರೆ ಇನ್ನೇನೂ ಇಟ್ಟಿಲ್ಲ ನಾನು. ಅಷ್ಟು ಮಾತ್ರ ಮಾಡ್ಕೊಂಡು ಬಂದಿದ್ದೆ. 2 ಬಾಳೆಹಣ್ಣು, ಒಂದು ಬ್ಲೌಸ್ ಪೀಟು, ಸಾರಿ, ಒಂದು ಬ್ಲೌಸ್ ಪೀಸು. ಇದೇ ಫೋಟೋ ಮುಂದೆ ಇಟ್ಟು ಇದೇ ದೀಪಗಳನ್ನ ಹಚ್ಚಿಬಿಟ್ಟು ನಾನು ಕೇಳ್ಕೊಂಡಿರೋ ಅಂಥದ್ದು. ಆವಾಗಿನಿಂದನೂ ಒಂದೊಂದು ಹಂತವಾಗಿ ನನಗೆ ಈ ಥರ ಕೊಟ್ಟಿದ್ದಾಳೆ. ಇಷ್ಟರ ಮಟ್ಟಿಗೆ ನನಗೆ ಪೂಜೆ ಮಾಡೋಕ್ಕೆ ದಯೆ ತೋರಿಸಿದ್ದಾಳೆ. ನಾನು ಅದನ್ನೇ ಮಾತು ಮಾಡ್ಕೊತ ಬಂದಿದ್ದೀನಿ. ಅದಾದಮೇಲೆ ನಾನು ಇವಾಗ ಏನು ಅಷ್ಟೋತ್ತರ ಹೇಳ್ತಾ ಇದ್ದೀನಿ. ಈ ಬುಕ್ಕು ಬಂದುಬಿಟ್ಟು ನನಗೆ ಒಂದು ವಿನು ಹುಟ್ಟಿದ ಮೇಲೆ ಒಂದು ತಿಪ್ಪೆಯಲ್ಲಿ ಬಿದ್ದಿತ್ತು. ಯಾರೋ ಮನೆ ಕ್ಲೀನ್ ಮಾಡುವಾಗ ಎಸೆದಿದ್ರು. ನನಗೆ ಅದನ್ನು ನೋಡಿ ಅಲ್ಲೇ ಬಿಡೋಕ್ಕೆ ಮನಸ್ಸಾಗಲಿಲ್ಲ. ಅಲ್ಲಿಂದ ತಂದ ತಕ್ಷಣವೇ ಕ್ಲೀನಾಗಿ ಒರೆಸ್ಬಿಟ್ಟು ನೀರು ಹಾಕಿ ಸ್ವಲ್ಪ ಒಂದು ಒದ್ದೆ ಬಟ್ಟೆಯಲ್ಲೆಲ್ಲ ಒರೆಸ್ಬಿಟ್ಟು ಅರಶಿನ ಕುಂಕುಮ ಇಟ್ಟು ಆವಾಗ ಆ ಕ್ಷಣಕ್ಕೆ ಪೂಜೆ ಮಾಡಿದೆ. ಅಲ್ಲಿಂದನೇ ನನ್ನ ಲೈಫು ಟರ್ನ್ ಅಂತ ಹೇಳ್ಬೋದು. ಯಾಕಂದರೆ ತುಂಬ ನಿರ್ಗತಿಕರಾಗಿರ್ತೀವಿ. ಆ ಟೈಮಲ್ಲಿ ಒಂದು ಕೆಲಸ ಅಂತ ಸಿಕ್ಕಿ ನಮ್ಮ ಮನೆಯವರು ಒಳ್ಳೆ ಸ್ಯಾಲ್ರಿ ತಗೊಂಡು ಒಂದೊಂದು ಹಂತ ಹಂತವಾಗಿ ಈ ಥರ ಬಂದಿದ್ದೀವಲ್ಲ, ಒಂಥರ ಖುಷಿ ಅನಿಸುತ್ತೆ. ಇವಾಗ ಬಂದುಬಿಟ್ಟು ಈ ಪೂಜೆ ಮುಗೀತು, ಪುಷ್ಪಾರ್ಚನೆ ಪೂಜೆ ಮುಗೀತು. ಇವಾಗ ಕುಂಕುಮಾರ್ಚನೆ ಮಾಡುವಂಥದ್ದು. ಈ ಪೂಜೆ ಮಾಡಿದ್ದಾಗಲಿಂದ ನಾವೇನು ಕೋಟ್ಯಾಧೀಶ್ವರರು ಆಗಿದ್ದೀವಿ ಅಂತ ಏನಲ್ಲ, ಒಂದು ತಕ್ಕ ಮಟ್ಟಿಗೆ ನಮ್ಮ ಅನ್ನ ನಮ್ಮ ಕೈಯಲ್ಲಿ ನಮ್ಮ ಹೊಟ್ಟೆ ಬಟ್ಟೆಗೆ ಆಗುವಷ್ಟು ತಾಯಿ ನಮಗೆ ಕರುಣಿಸಿದಾಳಲ್ಲ, ಅದೇ ದೊಡ್ಡದು ನಮಗೆಲ್ಲ. ನೋಡ್ತಾ ಇರ್ಬೋದು ಈ ರೀತಿ 6 ಹಣ್ಣುಗಳು ಮತ್ತು 6 ಆ ಥರದ ಸ್ವೀಟ್ಸು ಆಗಿರ್ಬೋದು, ಈ ಥರ ಎಲ್ಲ ನಾನು ಜಾಸ್ತಿ ಆರಾರೇ ಇಟ್ಟು ಪೂಜೆ ಮಾಡ್ಕೊಂಡಿರೋದು. ಇವಾಗ ಬಂದುಬಿಟ್ಟು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸಜ್ಜಿಗೆ ಮಾಡಿದ್ದೀನಿ ನಾನು. ಸಜ್ಜಿಗೆ ಮತ್ತು ಪಂಚಾಮೃತ ಹಾಲು ಅಭಿಷೇಕದಲ್ಲಿ ಏನು ಮಾಡಿದ್ದೆ ಅದು. ಇವಾಗ ಬಂದುಬಿಟ್ಟು ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಅಮ್ಮನಿಗೆ ಈ ಥರ ಕುಂಕುಮಾರ್ಚನೆ ಮಾಡಿರೋ ಕುಂಕುಮನೇ ನಾನು ವರ್ಷವಿಡೀ ಹಚ್ಕೊತ ಬರೋದು. ಅಂದರೆ ಡೈಲಿ ಏನಿಲ್ಲ, ವಾರಕ್ಕೆ ಮಂಗಳವಾರ ಇಲ್ಲ ಶುಕ್ರವಾರ ಈ ಥರ ಹಣೆಗಿಟ್ಕೊಂಡು, ಬೇಕಾದರೆ ನಮ್ಮ ಮನೆಯವ್ರಿಗೆ ಮಾತ್ರ ಅಂಗಡಿಗೆ ಹೋಗುವಾಗ ಇದೇ ಕುಂಕುಮನೇ ಹಚ್ಕೊಂಡು ಹೋಗೋ ಅಂಥದ್ದು. ಅವರು ಡೈಲಿ ಏನು ಹಚ್ಚಲ್ಲ, ಅವ್ರಿಗೆ ಯಾವಾಗ ಪೂಜೆ ಮಾಡಿ ಮನ್ಸು ಬರುತ್ತೋ ಹಚ್ಕೋಬೇಕಂತ ಆವಾಗ ಮಾತ್ರನೇ. ಇದನ್ನು ಬಂದಿರೋಂಥ ಯಾರಾದರೂ ಹಿಂಗೆ ಮನೆಗೆ ಬರ್ತಾರಲ್ವ, ಅವ್ರಿಗೆ ಹೆಣ್ಮಕ್ಳಿಗೆ ಕೊಡಲ್ಲ ಇದು. ನಾನು ಮಾತ್ರ, ಮನೆಯವ್ರು ಮಾತ್ರ ಯೂಸ್ ಮಾಡ್ಕೊಳೋಂಥ ಕುಂಕುಮ ಇದು. ಅರ್ಚನೆ ಮಾಡಿರ್ತೀವಲ್ಲ ಅದನ್ನು ನೀವು ಅಷ್ಟೇ ಯಾರಾದರೂ ಗೊತ್ತಿಲ್ಲದಿರೋ ಈ ಥರ ತಾಯಿ ಮುಂದೆ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಅದನ್ನು ಯಾರಿಗೂ ಕೊಡೋಕೆ ಹೋಗಬೇಡಿ. ಅದು ನನಗೆ ಒಬ್ಬರು ಅಜ್ಜಿ ಹೇಳಿರೋಂಥ ಮಾತು. ಹಂಗಾಗಿ ನಿಮ್ಮ ಇಷ್ಟ ಅನುಸಾರ, ಆಮೇಲೆ ಇವ್ರು ಹೇಳಿದ್ದೇ ಕೇಳಬೇಕಂತ ಏನಿಲ್ಲ. ಈ ಥರ ಮಾಡ್ಕೊತಾ ಬಂದಿದ್ದೀನಿ. ಈ ಥರ ಅಷ್ಟೋತ್ತರಗಳನ್ನು ಹೇಳ್ಕೊತ ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ. ನೀವು ಯಾವ ಥರ ನಿಮ್ಮ ಮನೇಲಿ ಮಾಡ್ತಾಯಿದ್ದೀರ ಅಂತ ಕಮೆಂಟಲ್ಲಿ ತಿಳಿಸಿ. ಮಕ್ಕಳಿಗೆ ಎಲ್ರಿಗೂ ಹುಷಾರಿಲ್ಲ. ಇವಾಗ ವಾಯ್ಸ್ ಅವ್ರು ಕೊಡೋದನ್ನು ನನಗೆ ತುಂಬ ಕಷ್ಟ ಆಗ್ತಾಯಿದೆ. ನನಗೂ ಅಷ್ಟೇ ಗಂಟಲೆಲ್ಲ ಹಿಡ್ದಂಗೆ ಆಗ್ಬಿಟ್ಟಿದೆ. ಸ್ಟಾರ್ಟಿಂಗು ಮೊದಲು ಏನೂ ಹುಷಾರಿಲ್ಲ ಅಂತ ಬಂದಳು, ಅವಳಿಂದ ವಿನುಗೆ, ವಿನುವಿಂದ ವೇದು ಪಾಪುಗೆ, ಇವಾಗ ನನಗೆ ಎಲ್ರಿಗೂ ಜ್ವರ. ನನಗೆ ಜ್ವರ ಏನಿಲ್ಲ, ಗಂಟಲೆಲ್ಲ ಹಿಡ್ಕೊಂಡ್ಬಿಟ್ಟಿದೆ. ಈ ಥರ ನೋಡ್ತಾ ಇರ್ಬೋದು, ಈ ಥರ ಬುಕ್ಕು ಅಷ್ಟೋತ್ತರ ಹೇಳ್ತಾ ಇರೋದು.
ಕೆಲವರು ಅಂದ್ಕೊಬೋದು ದುಡಿದ್ರೆ ಮಾತ್ರ ದುಡ್ಡು ಬರೋ ಅಂಥದ್ದು, ಏನು ಕಷ್ಟ ಬೀಳ್ದಲೆ ಬಂದುಬಿಡುತ್ತಾ ದುಡ್ಡೆಲ್ಲ, ಈ ಥರ ಪೂಜೆ ಮಾಡಿದ ತಕ್ಷಣ ದುಡ್ಡು ಬರಲ್ಲ ಅಂತ ಅಂತ ಕೆಲವರು ಮಾತಾಡ್ಕೊತಾ ಇದ್ದಾರೆ. ಕೆಲವ್ರಿಗೆ ಅಷ್ಟೇ ಅದು. ನಾವು ಪೂಜೆ ಮಾಡ್ತಾ ಆರಾಧಿಸ್ತಾ ನಮ್ಮ ಅರಿಶಿನ ಕುಂಕುಮ ಗಟ್ಟಿಯಾಗಿರಲಿ ಫಸ್ಟ್ ಬೇಡ್ಕೊಳೋ ಅಂಥದ್ದೇ ಅದು. ನಾವು ನಮ್ಮ ಮನೆ ಮಕ್ಕಳು ಚೆನ್ನಾಗಿರಲಿ ಅಂತಲೇ ಎಲ್ಲರೂ ಬೇಡ್ಕೊಳೋದು. ಇದಕ್ಕೋಸ್ಕರನೇ ಮಾಡೋವಂಥ ಪೂಜೆ ಇದು. ಗಂಡನ ಆರೋಗ್ಯ, ಆಯುಷ್, ಆಸ್ತಿಗೋಸ್ಕರ. ಗಂಡ ಒಬ್ಬನು ಚೆನ್ನಾಗಿದ್ದರೆ ಆಯ್ತಲ್ವ, ಮನೆಗೆ ಮತ್ತು ಹೆಂಡ್ತಿ ಮಕ್ಕಳಿಗೆ ದೇವ್ರು ಎಲ್ಲಾದ್ರೂ ಚೆನ್ನಾಗಿಟ್ಟಿರ್ತಾನೆ. ಗಂಡ ದುಡಿದ್ರೆ ಅಲ್ವಾ
ಹೆಂಡತಿ ಮಕ್ಕಳು ಹೊಟ್ಟೆ ತುಂಬುವಂಥದ್ದು. ಹಂಗಾಗಿ ಅವರಂತೂ ಇದೆಲ್ಲ ಪೂಜೆ ಮಾಡೋಕ್ಕಾಗಲ್ಲ, ಮನೆಯಲ್ಲಿ ನಾವು ಖಾಲಿ ಕುಂತಿರ್ತೀವಲ್ಲ ಅಂತ ಏನಾದರೂ ದೇವರೇ ಸೃಷ್ಟಿಸಿರುವಂಥ ಹಬ್ಬಗಳೇನೋ ಅಂತ ಅನಿಸುತ್ತೆ. ಯಾಕಂದರೆ ಯಾರ ಕೈಲೂ ಆಗದೇ ಇರೋವಂಥದ್ದು ಮುತ್ತೈದೆಯರ ಕೈಲಿರುತ್ತೆ ಮತ್ತು ನಮ್ಮಂಥ ಹೆಣ್ಮಕ್ಳ ಕೈಲಿರುತ್ತಲ್ಲ, ಹಾಗಾಗಿ ಅಂತ ನನ್ನ ಅನಿಸಿಕೆ, ನಾನು ಅಂದ್ಕೊಳ್ಳೋಂಥದ್ದು. ಈ ರೀತಿ ಅಷ್ಟೋತ್ತರಗಳನ್ನು ಹೇಳ್ತಾ ಪುಷ್ಪ ಅರ್ಚನೆ, ಕುಂಕುಮಾರ್ಚನೆ ಎಲ್ಲ ಮಾಡಿದ್ದಾಯಿತು.
ನಮಃ. ಓಂ ಉದ್ದಾರಾಂಗೇ ನಮಃ.
ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ.
ಓಂ ಉದ್ದಾರಾಂಗೇ ನಮಃ. ಓಂ ಉದ್ದಾರಾಂಗೇ ನಮಃ.
ಇದಾದಮೇಲೆ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ವಿನು ಅಲ್ಲ, ಮಧುರಾಗೆ ತುಂಬ ಜ್ವರ ಮತ್ತು ಹುಷಾರಿಲ್ಲ ಅಂತ ಹೇಳಿದರು. ಹಾಗಾಗಿ ನಮ್ಮ ಅಣ್ಣ ಬಂದುಬಿಟ್ಟು ಬಸ್ ಹತ್ಸಿ ಕಳಿಸ್ತಾ ಇದ್ದಾರೆ. ಹಾಸ್ಟೆಲ್ ಹತ್ರ ಹೋಗ್ಬಿಟ್ಟು ಕರ್ಕೊಂಡು ಬಂದು ಇವಾಗ ಮಧ್ಯಾಹ್ನದ ಪೂಜೆಗೆ ಇವರಿಬ್ಬರೂ ರೆಡಿ ಮಾಡಿದ್ದೀನಿ, ವೇದಿ ಪಾಪುನ ಮತ್ತು ವಿನುನ. ಇವರು ಕೂಡ ಅಮ್ಮನವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನನಗಂತೂ ಈ ಸರಿ ತಂದಿರೋಂಥ ಗ್ರೀನ್ ಕಲರ್ ಬಳೆ ತುಂಬ ಇಷ್ಟ ಆಯಿತು. ಹೋದ ಸರಿ ನಮ್ಮ ಮನೆಯವರು ಎಲೆ ಹಸಿರು ತೊಗೊಂಬಂದಿದ್ರು, ಈ ಸರಿ ಈ ಥರ ತೊಗೊಂಬಂದಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಬಳೆಗಳು. ನೋಡಿ, ಇಬ್ಬರು ಅಕ್ಕ ತಮ್ಮ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಏನು ಕೇಳ್ಕೊತೀಯ ವಿನು ಅಂತ ಕೇಳ್ತಾ ಇದ್ದೀನಿ ವಿನುಗೆ, ಅವಳು ನಗ್ತಾ ಹೇಳ್ತಾ ಇದ್ಲು. ಈ ಥರ ಕರ್ಜಿಕಾಯಿ, ನಿಪ್ಪಟ್ಟು ಮತ್ತು ಗಾರ್ಗೆ, ರವೆ ಉಂಡೆ ಇಷ್ಟು. ಇದಾದಮೇಲೆ ಸಜ್ಜಿಗೆ, ಅದಾದಮೇಲೆ ಪಂಚಾಮೃತ ಅಂತ ಏನು ಮಾಡಿದ್ದೆ, ಇಷ್ಟು ಎಲ್ಲ ಒಂದು 6 ಐಟಮ್ಗಳು ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಹಣ್ಣುಗಳೆಲ್ಲ ಇಟ್ಟಿದ್ದೀನಿ. ಇವಾಗ ಬಂದುಬಿಟ್ಟು ಸಂಜೆ ಮುತ್ತೈದೆಯರು ಬರ್ತಾರಲ್ವ, ಅವ್ರಿಗೆ ಅಂತ ಹೇಳ್ಬಿಟ್ಟು ಅರಶಿನ ಕುಂಕುಮಕ್ಕೆ ಈ ಥರ ನಾನು ಜೋಡಿಸಿ ಇಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ಹಣ್ಣು, ಸ್ವಲ್ಪ ಒಂದು ಎಲೆ, 2 ಎಲೆ ಅಡಿಕೆ, 4 ಬಳೆ, ಹೂವು, ಈ ಥರ ಎಲ್ಲ ಸೆಟ್ ಮಾಡಿ ಇಡ್ತಾ ಇದ್ದೀನಿ. ನನ್ನ ಶಕ್ತಿ ಇಷ್ಟೇ, ನನ್ನ ತಾಯಿ ನಮ್ಮಮ್ಮ ಕೊಟ್ಟಿರೋ ಅಂಥದ್ದು. ಹಂಗಾಗಿ ನಾನು ಬಳೆ ಅಷ್ಟೇ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಬಾಳೆಹಣ್ಣು ಮತ್ತು ಎಲೆ ಅಡಿಕೆ, 4 ಬಳೆ ಇಷ್ಟು ಕೊಡ್ತಾ ಇದ್ದೀನಿ. ಇದರಲ್ಲಿ ತಪ್ಪು ಸರಿ ಏನಾದರೂ ಅಂತ ಇದ್ದರೆ ಗೊತ್ತಿದ್ದರೆ ತಿಳಿಸಿ. ನನ್ನ ಕೈಲಾದ ಮಟ್ಟಿಗೆ ನನ್ನ ಕೈಲಾಗೋದಿಷ್ಟೇ, ಹಂಗಾಗಿ ಇಷ್ಟನ್ನೇ ಕೊಡ್ತಾ ಇದ್ದೀನಿ. ಎಲ್ಲ ಒಂದು 8 ಜನ ಮುತ್ತೈದೆಯರು ಬರ್ತಾ ಇದ್ದರು ವರ್ಷವೂ 8 ಜನ 10 ಜನ ಬರ್ತಾಯಿದ್ರು. ನೋಡಬೇಕು, ಈ ಸರಿ ನನಗೆ ಬೇಕಾಗಿರೋಂಥವ್ರಿಗೆಲ್ಲ ನಾನು ಹೇಳಿದ್ದೀನಿ, ಯಾರು ಬರ್ತಾರೋ ಯಾರಿಲ್ಲೋ ಗೊತ್ತಿಲ್ಲ. ಈ ಥರ ಎಲ್ಲ ಒಂದು 10 ಸೆಟ್ಟು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ಸ್ಟಾರ್ಟಿಂಗು ನಾನು ಬಂದು ಕಳ್ಸಕ್ಕೆ ಹಾಕಿರೋ ವಸ್ತುಗಳು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ.
ಮುಂದಿನ ವರ್ಷ ಸಾಧ್ಯ ಆದರೆ ವೇದು ಪಾಪು ದೊಡ್ಡವನಾಗಿರ್ತಾನೆ, ಆರಾಮಾಗಿದ್ದರೆ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ. ದಯವಿಟ್ಟು ಇದಾಗಿರುತ್ತೆ ಇವತ್ತಿನ ವಿಡಿಯೋ, ನೋಡ್ತಾ ಇರ್ಬೋದು. ದಯವಿಟ್ಟು ಒಂದೇ ಒಂದು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಬಾಳೆಕಂದು ಅದನ್ನೆಲ್ಲ ನಿನ್ನೆ ನೈಟೇ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಣ್ಣುಗಳು ಅಷ್ಟೇ ಎಲ್ಲ ತಟ್ಟೆಗೆಲ್ಲ ಜೋಡಿಸ್ಕೊಂಡಿದ್ದೆ. ಇವಾಗ ಬಂದುಬಿಟ್ಟು ಎಲ್ಲ ಮುಗೀತು, ಆರತಿ ಮಾಡೋಣ ಅಂತ ಹೇಳ್ಬಿಟ್ಟು ತಗೊತಾ ಇದ್ದೀನಿ. ಕರ್ಪೂರದ ಬೆಳಗ್ಬಿಟ್ಟು ಪೂಜೆ ಆದಮೇಲೂ ಕೂಡ ಈ ಥರ ಎಲ್ಲ ಆದಮೇಲೂ ಕೂಡ ಈ ಥರ ಪೂಜೆ ಮಾಡಿ ಸ್ಟಾಪ್ ಮಾಡೋ ಅಂಥದ್ದು ನಾನು ಪ್ರತಿ ವರ್ಷವೂ. ಅದಾದಮೇಲೆ ಮಂಗಳಾರತಿ ಮಾಡೋ ಅಂಥದ್ದು. ಇವಾಗ ಬಂದು ಅನಿತಕ್ಕ ಅವರು ಬಂದಿದ್ದಾರೆ, ಅರಿಶಿನ ಕುಂಕುಮಕ್ಕೆ ಕರೆದಿದ್ನಲ್ಲ, ಹಂಗಾಗಿ. ಇದು ಬಂದುಬಿಟ್ಟು ಸಂಜೆ 5 ಗಂಟೆಗೆ ಮಾಡ್ತಾ ಇರೋ ಅಂಥ ಇದು ಮಂಗಳಾರತಿ ಇದು. ಅವರು ಕೂಡ ಬಂದಿದ್ರಲ್ವ, ಹಾಗಾಗಿ. ಇದು ಸೀರೆ ಹೆಂಗೆ ಕಾಣಿಸ್ತಾ ಇದೆ, ಅಮ್ಮನವ್ರಿಗೆ ನಾನು ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ತಪ್ಪದೇ ತಿಳಿಸ್ಕೊಡಿ. ನಾನು ಯಾವುದೇ ಸ್ಟ್ಯಾಂಡ್ ಯೂಸ್ ಮಾಡಿಲ್ಲ, ಒಂದು ಬಿಂದಿಗೆ ಯೂಸ್ ಮಾಡಿದ್ದೀನಿ, ಇನ್ನೊಂದು ಬಾಕ್ಸ್ ನಾವೇನು ಮನೆಗೆ ಬಳಸ್ಕೊತೀವಿ ಅಂಥ ಬಾಕ್ಸು. ಸಾಧ್ಯ ಆದರೆ ಮುಂದಿನ ವರ್ಷಕ್ಕೆ ಹಿತ್ತಾಳೆ ಚೊಂಬು ತೊಗೊಳ್ಬೇಕಂತ ಆಸೆ ಇದೆ, ನೋಡಬೇಕು. ಅಷ್ಟೊತ್ತಿಗೆ ನಾನು ಅಂದ್ಕೊಂಡಿದ್ದಾಗಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಮ್ಮಂಥವ್ರು ಅಷ್ಟಕ್ಕೆ ಆಸೆ ಬೀಳಬೇಕು, ಬೆಳ್ಳಿ ಬಂಗಾರಕ್ಕೆಲ್ಲ ಆಸೆ ಬೀಳೋಕ್ಕಾಗಲ್ಲ. ಇವಾಗ ನಾನು ಏನು ಇಟ್ಟಿದ್ದೀನಿ ಸ್ಟೀಲಿಂದು, ಅದು ಕೂಡ ಇಡಬಾರ್ದು ಅಂತಾರೆ. ನಮ್ಮ ಹತ್ರ ಇಲ್ಲದೆ ಇರೋದು ಹೆಂಗೆ ಬರುತ್ತೆ ಅಲ್ವಾ, ಹಾಗಾಗಿ ಬಾಗಿಲಿಗೆ ತೋರಣನೂ ಎಲ್ಲನೂ ಕಟ್ಟಿದ್ದೀನಿ, ಮಾವಿನ ತೋರಣ ಮತ್ತು ಸ್ವಲ್ಪನೇ ಸ್ವಲ್ಪ ಹೂವು ಕೂಡ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಅನಿತಕ್ಕ ಮತ್ತು ಅಣ್ಣ, ನಮ್ಮ ಅಣ್ಣ ಅನಿತಕ್ಕ ಅವ್ರ ಮನೆಯವರು, ಅವ್ರಿಗೂ ಕೂಡ ಮಂಗಳಾರತಿ ಮಾಡಿ ಕೊಟ್ಟಿದ್ದಾಯಿತು. ಈ ಥರ ಸಿಂಪಲ್ಲಾಗಿ ನಾನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ತೋರಿಸಿ ಎಲ್ಲ ಹೇಳಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ. ಇವಾಗ ಬಂದು ಹೊರಟಿದ್ದಾರೆ ಅನಿತಕ್ಕ ಅವರು, ನಾವು ಊರಿಗೆ ಹೋಗ್ತೀವಿ ಅಂತ. ನಮ್ಮ ಕಡೆ ಎಲ್ಲ ತುಂಬ ಆಕ್ಸಿಡೆಂಟ್ಗಳೆಲ್ಲ ಆಗಿಬಿಟ್ಟಿತ್ತು, ಹಂಗಾಗಿ ಸ್ವಲ್ಪ ಬೆಳಕಿದ್ದಂಗೆ ಹೋಗ್ಬಿಡಲಿ ಅಂತ ನನ್ನ ಆಸೆ ಕೂಡ. ಪಟ್ಲಿ ಮರಿ ತೋರಿಸ್ದೆ ನೋಡಿ, ಇವೇ ಪಟ್ಲಿ ಮರಿ ನಾವು ಸಾಕಿರೋ ಅಂಥದ್ದು ಅಂತ. ಅವನು ನೋಡಿಕೊಂಡು ನಾನು ಬೆಳಗ್ಗೆಯಿಂದ ಇವನು ನೋಡ್ಕೊತಾನೆ ಇದ್ದೀನಿ. ಅಂದರೆ ಇವಂದು ಇಟ್ಕೊಂಬರೋದು, ಕಟ್ಟಾಕೋದು, ಮುಸ್ರೆ ಇಡೋದು ಇದೆಲ್ಲ ಇದ್ದೇ ಇರುತ್ತಲ್ಲ. ಇವಾಗ ಫೈನಲಾಗಿ ಇಟ್ಕೊಂಬಂದು ಕಟ್ಟಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಳು ಹಾಕಿದ್ದೀನಿ. ಎಲ್ಲರೂ ಬಂದವರೆಲ್ಲ ನನಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟರಲ್ಲ, ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಆಗಿದೆ. ಇರಲಿ ಅಂತ ಹೇಳ್ಬಿಟ್ಟು ಹಿಂಗೆ ಇಟ್ಕೊಂಡಿದ್ದೀನಿ. ನನಗೂ ಒಂಥರ ಇಷ್ಟ ಈ ಥರ ದಪ್ಪ ಹೋಗಿ ಕುಂಕುಮ ಇಟ್ಕೊಳೋದಂದರೆ. ಫೈನಲಿ ಇವಾಗ ಕೆಂಪಾರತಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿದ್ದೀನಿ.
ಮತ್ತು ನಾನು ಕುಂಕುಮದಲ್ಲೇ ರೆಡಿ ಮಾಡ್ಕೊಂಡಿರೋ ಅಂಥ ಕೆಂಪು ಆರತಿ ಇದು.
ಫೈನಲಿ ನೋಡ್ತಾ ಇರ್ಬೋದು, ಎಲ್ಲ ಮುತ್ತೈದೆಯರು ಬಂದು ಹೋದ ತಕ್ಷಣ ಈ ಥರ ಕೆಂಪು ಆರತಿ ನಮ್ಮ ಮನೇಲಿ.
ನಾಳೆ ಹುಣ್ಣಿಮೆ ಇರೋದ್ರಿಂದ, ಅಂದರೆ ಶುಕ್ರವಾರ ಬಿಟ್ಟು ಶನಿವಾರ ಹುಣ್ಣಿಮೆ ಇರೋದ್ರಿಂದ ನಾವು ಕಳಸ ಕದಲಿಸ್ತಾ ಇಲ್ಲ. ಹುಣ್ಣಿಮೆ ಇಲ್ಲದೆ ಇದ್ದರೆ ಸಂಜೆನೇ ಕಳಸ ಕದಲಿಸ್ತಾ ಇದ್ದೆ. ಇನ್ನೊಂದು ಮಧ್ಯಾಹ್ನ ಪೂಜೆ ಮಾಡಿಕೊಂಡ್ರೂ ನಾನು ಯಾವಾಗಲೂ ಜಾಸ್ತಿ ಕಳಸ ಕದಲಿಸಿಲ್ಲ, ಬೆಳಗಿನ ಜಾವನೇ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಕಳಶ ಕದಲಿಸ್ತಾ ಇದ್ದೆ. ಮಧ್ಯಾಹ್ನ ಅಂದರೆ ಯಾವಾಗೋ ಒಂದು ವರ್ಷ ಮಧ್ಯಾಹ್ನ ಕದಲಿಸಿದ ನೆನಪಿದೆ. ಆ ಟೈಮಲ್ಲಿ ಕಳಶ ಕದಲಿಸಿದ್ದು ತುಂಬ ವರ್ಷಗಳೇ ಆಯಿತು. ಅಂಥದ್ದು ಇವತ್ತು ಈ ವರ್ಷವೂ ಕದಲಿಸ್ತಾ ಇಲ್ಲ ನೋಡಿ. ಯಾಕಂದರೆ ನಾಳೆ ಹುಣ್ಣಿಮೆ ಇದೆಯಲ್ಲ, ಹಾಗಾಗಿ ಒಂದು ಎಲೆ ಹಾಕ್ಕೊಂಡಿದ್ದೀನಿ ಅಮ್ಮನವ್ರಿಗೆ, ಇದು ಕೆಂಪಾರತಿ ದೃಷ್ಟಿ ತೆಗಿಯೋದಕ್ಕೆ. ಯಾಕಂದರೆ ಎಲ್ಲ ನೋಡಿ ದೃಷ್ಟಿ ಆಗಿರುತ್ತಂತೆ. ಹಂಗಾಗಿ ಪ್ರತಿ ವರ್ಷ ನಾನು ದುಡ್ಡು ಕೂಡ ಇಟ್ಬಿಟ್ಟು ತಟ್ಟೆಲಿ ಹಾಕ್ಬಿಟ್ಟು ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಆ ಥರ ಎಲ್ಲ ಮಾಡಬಾರ್ದು ದುಡ್ಡನ್ನ ಇಟ್ಟು ಅಂತ
ಇಡಬೇಕು. ಕೆಲವ್ರ ಕಣ್ಣು ದೃಷ್ಟಿಗೆ ದೃಷ್ಟಿ ಆಗಿಬಿಟ್ಟು ತುಂಬ ಇದಾಗ್ಬಿಡುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಅಮ್ಮನವ್ರ ಪಕ್ಕ ಬಲಗಡೆ ಭಾಗದಲ್ಲಿ ಏನಿದೆ ಅಲ್ಲಿ ಇಟ್ಟಿದ್ದೀನಿ. ನನ್ನ ಕೈಲಿ ಆದಷ್ಟು ಅಮೌಂಟನ್ನ, ನಮ್ಮ ಮನೇಲಿ ಏನಿರುತ್ತೋ ಆ ಅಮೌಂಟನ್ನ ಈ ಸರಿ ಆ ಕಡೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲಿನೂ ಕೂಡ ದುಡ್ಡು ಇಟ್ಟಿಲ್ಲ. ಮತ್ತು ಕಳಸಕ್ಕೆ ಹಾಕುವಂಥ ವಸ್ತುಗಳಲ್ಲಿ ನಮ್ಮ ಬಂಗಾರ ಬೆಳ್ಳಿ ಏನಿರುತ್ತೆ ಅದೆಲ್ಲನೂ ಕೂಡ ಅಷ್ಟೇ, ಒಂದಕ್ಕೆ ಡಬಲ್ ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ನಾನೇನು ನಂಬಿಕೆ ಇಟ್ಟಿಲ್ಲ, ನಾನು ನಂಬಿರೋದು ಅಷ್ಟೇ. ನಮಗೇನು ಸಣ್ಣ ಕೋರಿಕೆನೇ ಈಡೇರಿಸಮ್ಮ ಅಂತ ಹೇಳ್ಬಿಟ್ಟು ಫೈನಲಿ ಈ ಥರ ಪೂಜೆ ಆಯಿತು. ನಾನು ಕಳಸ ಕದಲ್ಸೋದು ಬಂದುಬಿಟ್ಟು ನಾಳೆ ಸಂಜೆ ಕದಲಿಸ್ತೀನಿ, ಅಂದರೆ ಶನಿವಾರ ಸಂಜೆ. ಭಾನುವಾರ ಎಲ್ಲ ತೆಗಿತೀನಿ, ಯಾಕಂದರೆ ಎರಡನೇ ದಿನದಲ್ಲೂ ತೆಗಿಯಲ್ಲ ಕೆಲವು ಕಡೆ. ಹಾಗಾಗಿ ನನಗೂ ಕೂಡ ಎರಡನೇ ದಿನದಲ್ಲಿ ಕಳಸ ತೆಗೆಯುವಂಥದ್ದು ಇಷ್ಟ ಆಗಿಲ್ಲ. ಹಾಗಾಗಿ ಮೂರನೇ ದಿನದಲ್ಲೇ ಫೈನಲ್ ಮಾಡೋಣ ಅಂತ. ಮಧುರ ಕೂಡ ಬಂದಿದ್ದಾಳೆ, ಇನ್ನೂ ಡಬಲ್ ಆಯಿತು ಖುಷಿ. ಏನು ಮಾಡ್ತೀರಾ, ಹುಷಾರ ಇಲ್ಲ, ಹುಷಾರಾಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರ ಅಂತ ಹಿಂಗೆ ಹಿಂಗೆ ಮಾಡಿದ್ದೀನಿ ನೋಡು ಅಂತ ಹೇಳಿದೆ. ನಾನು ಯಾವುದೂ ಪ್ಲಾಸ್ಟಿಕ್ಕು ಬಳಸಿಲ್ಲ, ನೋಡ್ತಾ ಇರ್ಬೋದು, ಎಲ್ಲನೂ ನ್ಯಾಚುರಲ್ಲಾಗೆ ಬಳಸಿದ್ದೀನಿ. ಕೆಲವರು ಪ್ಲಾಸ್ಟಿಕ್ ಹೂವನ್ನೇ ಜಾಸ್ತಿ ಬಳಸ್ತಾರೆ, ಬಳಸಬಾರ್ದು ಅಂತ ಹೇಳ್ತಾರಲ್ಲ. ನಮ್ಮ ರೋಸ್ ಹೂವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಅದರಲ್ಲೂ ಹಬ್ಬದಲ್ಲೇ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು, ಬೇರೆ ದಿನದಲ್ಲೆಲ್ಲ ತುಂಬ ರೋಸ್ ಬಿಡ್ತಾಯಿತ್ತು. ಇದಾದಮೇಲೆ ಇದು ನೆಕ್ಸ್ಟ್ ಡೇ ಶನಿವಾರಕ್ಕೆ ಮುಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಹೂಗಳನ್ನೆಲ್ಲ. ಇವಾಗೇನು ಹೂವು ಮುಡಿಸ್ತಾ ಇದ್ದೀನಿ, ಬಾಡಿರೋಂಥ ಹೂವೆಲ್ಲ ತೆಗೆದ್ಬಿಟ್ಟು ಶನಿವಾರ ಬೆಳಗ್ಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ಎಷ್ಟು ದಿನ ಅಮ್ಮನವ್ರು ಇರ್ತಾರೋ ಅಷ್ಟು ದಿನನೂ ಒಂದೊಂದು ನೈವೇದ್ಯ ಇಟ್ಟು ಪೂಜೆ ಮಾಡ್ತಾರೆ. ನಾನೇನು ಇಟ್ಟಿಲ್ಲ, ಸುಮ್ಮನೆ ಪೂಜೆ ಮಾಡ್ಕೊತ ಬಂದಿದ್ದೀನಿ. ಯಾಕಂದರೆ ಮಕ್ಕಳಿಗೆಲ್ಲ ಹುಷಾರಿಲ್ದಿರೋದ್ರಿಂದ ನನಗೂ ಸ್ವಲ್ಪ ಕೆಲಸಗಳು ಮತ್ತು ಹಬ್ಬದ ಕೆಲಸಗಳು ಅಂತ ಮುಂಚೆ ಏನು ಮಾಡಿದ್ದೆ ಅದು ಸ್ವಲ್ಪ ಕಷ್ಟ ಆಯಿತು. ಹಂಗಾಗಿ ಇದು ಬಂದು ನಮ್ಮ ಮನೆ ಸಿಂಪಲ್ ವರಮಹಾಲಕ್ಷ್ಮಿ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you for watching.